ಹಾಯ್, ಹಲೋ, ನಮಸ್ಕಾರ. Welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಸುಗಂಧರಾಜ ಹಾರ ಹೇಗೆ ಕೋಸೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ನಾಲ್ಕು ರೋಸ್ ಹಾಕ್ಕೋಬೇಕು. ಈ ಥರ ಪನ್ನೀರ್ ಸೊಪ್ಪಿದ್ದರೆ ಹಾಕ್ಕೊಂಡು ಚೆನ್ನಾಗಿ ಕಾಣಿಸುತ್ತೆ ಇದಕ್ಕೆ. ನೋಡಿ, ಈ ಥರ ಹಾಕ್ಕೊಂಡು ಇದು ಕೆಳಗಡೆ ಲೇಯರ್ ನೋಡಿ, ಈ ಈ ಥರ ಬರುತ್ತೆ ನೋಡಿ. ಇದು ಆಪೋಸಿಟ್ ಡೈರೆಕ್ಟ್, ಈ ಕಡೆ ಎರಡು, ಆ ಕಡೆ ಎರಡು, ಆ ಥರ ಹಾಕ್ಕೊಂಡು ಪ್ಲಸ್ ಡೈರೆಕ್ಷನಲ್ಲಿ ಬಂದು ಈ ಥರ ನೋಡಿ. ಈ ಥರ ಹಾಕಿದ್ಮೇಲೆ ಸ್ಟೆಪ್ಪು ರೋಸ್ ಹಾಕ್ಕೋಬೇಕು. ಕೆಳಗಡೆ ಪನ್ನೀರ್ ಸೊಪ್ಪು ಹಾಕ್ಕೋಬೇಕು, ಮೇಲೆ ನಾಲ್ಕು ರೋಸ್ ಹಾಕ್ಕೋಬೇಕು. ಮತ್ತು ಈ ಥರ ಪನ್ನೀರ್ ಸೊಪ್ಪು ಅಂತ ಹೇಳಿದ್ರೆ ಸಿಗುತ್ತೆ ನೋಡಿ ಈ ಥರ. ಸೊ ಇದನ್ನು ಇದನ್ನು ಹಾಕ್ಕೊಂಡು ರೋಸ್ ಹಿಂಗೆ ಎಳ್ಕೊಂಡ್ರೆ ನೋಡಿ ಈ ಥರ. ಇದು ತೋಮಾಲೆ ಅಂತ ಹೇಳ್ತಾರೆ ಕೆಳಗಡೆ. ಸೊ ನೋಡಿ, ಇದೆಲ್ಲ ರೋಸಸ್ ಮತ್ತು ಇದು ಪನ್ನೀರ್ ಸೊಪ್ಪು ನೋಡಿ, ಸುಗಂಧರಾಜ ಇಲ್ಲಿರುತ್ತೆ. ಸೊ ಇವಾಗ ನೋಡಿ, ಇವಾಗ ಇಷ್ಟ ಆಯ್ತಲ್ಲ. ಇವಾಗ ಇನ್ನೊಂದು ದಾರ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಈ ಥರ ನೋಡಿ, ಜಾಯಿಂಟ್ ಮಾಡಿಕೊಂಡ್ರೆ ಇನ್ನೊಂದಿಗೆ ಎರಡು ಎರಡು ಸೈಡ್ ಬರಬೇಕಲ್ಲ ಹಾರ. ಸೊ ಇದು ಒಂದು ಸೈಡ್ ಐತೆ ನೋಡಿ, ಈ ಥರ ಎರಡು ಸೈಡ್ ಬರುತ್ತೆ. ಈ ಥರ ಮತ್ತೆ ತಿರ್ಗಾ ಸುಗಂಧರಾಜ ಹೂವು ಹಾಕ್ಕೊಂಡು ಈ ಕಡೆ ಎರಡು, ಆ ಕಡೆ ಎರಡು, ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕ್ಕೊಂಡು ಈ ಥರ ಸೇರಿಸ್ಕೋಬೇಕು. ಸೊ ಇದೇ ಥರನೇ ಒಂದಷ್ಟುದ್ದ ಬರ್ಬೇಕು ನಮಗೆ. ಇದರಲ್ಲಿ ಎತ್ಕೊತಾರೆ, ಇಲ್ಲಿ ಹಾಕ್ತಾರೆ. ಒಂದು ಜಾಯಿಂಟ್ ಥರ ಈಗ ಲೆಕ್ಕ ಹಿಂಗೆ ಫಿಂಗರ್ ಇಟ್ಕೊಂಡ್ರೆ ಇಷ್ಟಕ್ಕೆ ಬರುತ್ತೆ. ಸೊ ಈ ಥರ ಇಟ್ಕೊಂಡು ಇದಾಯಿತು. ಇವಾಗ ನೆಕ್ಸ್ಟ್ ಇನ್ನೊಂದು ಲೇಯರು ಪನ್ನೀರ್ ಸೊಪ್ಪು ಕೆಳಗಡೆಗೆ ಹಾಕಿ ರೋಸ್ ನಾಲ್ಕು ಸೈಡು ಡಿವೈಡ್ ಮಾಡಿಕೊಂಡು ನಾಲ್ಕು ಸೈಡು ರೋಸ್ ಹಾಕ್ಕೊಂಡು ತಿರ್ಗಾ ಅದಕ್ಕೆ ಹಾಕ್ಕೋಬೇಕು ಈ ಥರ ಹಾರ. ಸೊ ನೋಡಿ, ಈ ಥರ ನಾಲ್ಕು ಸೈಡ್ ರೋಸ್, ತಿರ್ಗಾ ಮೇಲೆಗಡೆ ತಿರ್ಗಾ ಒಂದು ಪನ್ನೀರ್ ಸೊಪ್ಪು ಹಾಕ್ತಿದ್ದಾರೆ ಈ ಥರ. ಇದು ಹಾಕಿದ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಪನ್ನೀರ್ ಸೊಪ್ಪು ಹಾಕೊಳ್ಳೋದು. ಸೊ ಇವಾಗ ಇನ್ನೊಂದು ಲೇಯರ್ ಮೇಲೆಗಡೆ ಇವಾಗ ತಿರ್ಗಾ ಸುಗಂಧರಾಜ ಹಾರ ತೊಗೊತಿದ್ದಾರೆ ಹೂವು. ತಿರ್ಗಾ ಈ ಥರ ಹಾರ ಕೂರಿಸ್ತಿದ್ದಾರೆ ಈ ಥರ. ಹೇಳೋದ್ನೆಲ್ಲ ಆಪೋಸಿಟ್ ಡೈರೆಕ್ಷನಲ್ಲಿ ಅಪೋಸಿಟ್ ಡೈರೆಕ್ಷನಲ್ಲಿ ಹಾಕ್ಕೊಂಡು ಈ ಥರ ಕೂರಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿ. ನೋಡಿ, ಈ ಥರ ತಿರ್ಗಾ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಈ ಥರ ಈ ಥರ ಕ್ಲೀನಾಗಿ ಜೋಡಿಸ್ಕೊತ ಬರಬೇಕು.
ಸೊ ನೋಡಿ, ಇದು ಈಗ ಒಂದು ಸೈಡ್ ಕಂಪ್ಲೀಟ್ ಆಯಿತು.
ನೋಡಿದ್ರಾ, ಇದು ಒಂದು ಸೈಡ್ ಕಂಪ್ಲೀಟ್ ಆಗುತ್ತೆ. ಇದು ಕೆಳಗಡೆ ತೋಮಾಲೆ ಅಂತ ಇರ್ತಾರೆ. ಸೊ ನೋಡಿ, ಇದು ಇಷ್ಟಿರಬೇಕು, ಒಂದು ಏಳರಿಂದ ಎಂಟು. ಸೊ ಇಲ್ಲಿಂದ ಇಲ್ಲೊಂದು ಜಾಂಡು, ಇಲ್ಲಿಗೆ ಒಂದು, ಇಲ್ಲಿಂದ ಒಂದು ರೋಸು, ಮತ್ತು ಇಲ್ಲಿಂದ ಎಷ್ಟು ಇರಲಿ ಅಂದರೆ ಒಂದು ಹಾರ ಆಗುತ್ತೆ. ಸೊ ಇದು ಒಂದು ಸೈಡ್ ಆಯಿತು. ಈ ಥರ ಈ ಥರ ನೋಡಿದ್ರೆ ನೀವು ಒಂದು ಸೈಡ್ ಆಗುತ್ತೆ. ಇದು ಫುಲ್ ಫಿನಿಶ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ ತೋರಿಸ್ತೀವಿ. ನೋಡಿ, ಸುಗಂಧರಾಜ ಈ ಥರ ಎತ್ಕೊಳ್ಳೋದೆ. ಇದು ತುಂಬ ಚೆನ್ನಾಗಿರುತ್ತೆ, ಹಾಕಿದ್ರೆ ಸ್ಮೆಲ್ ಕೂಡ ಸೂಪರಾಗಿರುತ್ತೆ. ದೇವ್ರ ಮನೇಲಿ ಹಾಕಿದ್ರೆ ಘಮ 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 ಅಂತ ಇರುತ್ತೆ. ಸೊ ನೋಡಿ, ಇವಾಗ ಇದನ್ನ ಹಾಕಿ ನಾವಿಲ್ಲೇನು ಜಾಯಿಂಟ್ ಹಾಕಿರ್ತೀವಲ್ಲ, ಸೊ ನೋಡಿ ಇಲ್ಲಿ ಇವಾಗ ಜಾಯಿಂಟ್ ಹಾಕಿದ್ವಲ್ಲ, ಸೊ ಇಲ್ಲಿಗೆ ನಾವು ಸೇರಿಸ್ತೀವಿ ಇದು. ಸೊ ಈ ಥರ ಸೇರಿಸ್ಕೊತ ಬಂದರೆ ಸೊ ಇದೇ ಥರ ಇನ್ನು ಈ ಸೈಡು ಆಗುತ್ತೆ. ನೋಡಿ, ಈ ಥರ ಕಾಣಿಸ್ತಿದೆಯಾ? ಸೊ ನೋಡಿ, ಇದೇ ಥರ. ಸೊ ಇದೇ ಲೆವೆಲ್ಗೆ ಅದು ರೋಸ್ ಬರ್ಬೇಕು. ತಿರ್ಗಾ ಈ ಲೆವೆಲ್ಗೆ ತಿರ್ಗಾ ರೋಸ್ ಹಾಕ್ತೀವಿ, ಮತ್ತು ತಿರ್ಗಾ ಸುಗಂಧರಾಜ ಹಾರ ಹಾಕ್ತೀವಿ. ಸೊ ನೋಡಿ, ಮತ್ತೆ ಪನ್ನೀರ್ ಸೊಪ್ಪು, ಮತ್ತು ನಾಲ್ಕು ರೋಸ್ ಹಾಕ್ತಿದ್ದಾರೆ, ಮತ್ತು ಮೇಲೆ ತಿರ್ಗಾ ಪನ್ನೀರ್ ಸೊಪ್ಪು ಹಾಕ್ತಿದ್ದಾರೆ. ಸೊ ಈ ಥರ ಹಾಕಿದ್ರೆ ಇದು ಅರ್ಧ ಕಂಪ್ಲೀಟ್ ಆಯಿತು, ಒಂದು ಸೈಡಲ್ಲಿ ಅರ್ಧ ಆಯಿತು. ಸೊ ಈ ಥರ ಎಳಿತಾರೆ ಕ್ಲೀನಾಗಿ ಕರೆಕ್ಟಾಗಿ ಅದ್ರ ಲೆವೆಲ್ಲೇ ಬರುತ್ತೆ ನೋಡಿ. ಈ ಥರ ಲೆವೆಲ್ ಬಂದಮೇಲೆ ಮತ್ತೆ ಈ ಥರ ತಿರ್ಗಾ ಪೋಣಿಸ್ತಾರೆ. ಈ ಥರ ಪೋಸ್ಕೊತ ಬಂದರೆ ನೋಡಿ ನೋಡಿ ಫೈನಲಿ ಮೇಲೆ ಕಿತ್ತ. ಸೊ ಈ ಥರ ಇಂದ ಕೆಳಗಡೆಯಿಂದ ಈ ಥರ ಹಾರ ಕಂಪ್ಲೀಟ್ ಆಗಿದೆ ಈ ಥರ. ಸೊ ಇಲ್ಲಿ ನಾವು ಜಾಯಿಂಟ್ ಮಾಡ್ಕೊತೀವಿ. ಈ ಥರ ಹಾರ ಆಗಿದೆ, ಕಾಣಿಸ್ತಿದೆಯಾ ನೋಡಿ. ಈ ಥರ ನೋಡಿ, ಈ ಥರ ಒಂದು ಹಾರ ಕಂಪ್ಲೀಟ್ ಆಗುತ್ತೆ. ನೀವು ಕೆಳಗಡೆಗೆ ಬೇಕಾದರೆ ಇದು ತೋಮಾಲೆ ಮೇಲೆ ಇದು ನೀವು ಯೂಸ್ ಮಾಡಿಲ್ಲ ಅಂದರೆ ಇದು ದೇವ್ರ, ಇದು ಬೇಕಾದ್ರೆ ನಿಮ್ಗೆ ಬೇಕಾದರೆ ದೇವ್ರ ಫೋಟೋ ಈ ಥರ ಹಾಕ್ಕೋಬೇಕು ಅನ್ನೋ ಇಷ್ಟ ಇದ್ದರೆ ಹಾಕ್ಕೋಬೋದು. ಇಲ್ಲ ಬರೀ ಮೇಲೆಯಿಂದನೇ ಕಟ್ತೀವಿ ಅಂದರೆ ಈ ಥರನೂ ಕಟ್ಬೋದು. ಈ ಥರ ಕಟ್ಟಿದ್ರೆ ನಿಮ್ಮ ದೇವ್ರ ಫೋಟೋಗಳಿಗೆಲ್ಲ ನೀವೇ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಫೈನಲಿ ಈ ಥರ ಹಾರ ಕಂಪ್ಲೀಟ್ ಆಯಿತು. ಹಿಂಗೆ ಫೈನಲಿ ಈ ಥರ ಹಾರ ರೆಡಿಯಾಗಿದೆ ನೋಡಿ. ಇದರಲ್ಲಿ ನಾವು ನಾಲ್ಕು ಹಾರ ಮಾಡಿರ್ತೀವಿ ಅಂತ ಹಿಂಗಾಗುತ್ತೆ. ಕಂಪ್ಲೀಟ್ ಆದಮೇಲೆ ಹಿಂಗಾಗುತ್ತೆ.
ನೋಡಿ, ಈ ಲೆಂತಲ್ಲಿ ಒಂದು ಕೆ ಜಿ ಸುಗಂಧರಾಜ ತೊಗೊಂಡ್ರೆ ನಾಲ್ಕು ಹಾರ ಆಗುತ್ತೆ ಈ ಥರ. ನೋಡಿದ್ರಾ? ನೀವು ಯಾರನ್ನ ಮನೆಯಲ್ಲಿ ಟ್ರೈ ಮಾಡೋ ಹಾಗಿದ್ದರೆ ಮಾಡ್ಬೋದು. ಸುಗಂಧರಾಜ ಒಂದು ಕೆ ಜಿ ತೊಗೊಂಡು ಈ ಥರ ನಾಲ್ಕು ಹಾರ ಬೇಕಾದರೆ ನಾಲ್ಕು ಹಾರ ಟ್ರೈ ಮಾಡ್ಬೋದು. ಸೊ ಟ್ರೈ ಮಾಡಿದವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಥರ.